ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ವರ್ಷದ ಕೊನೆಯ ಪ್ರದೋಷ ಶನಿವಾರ ಶನಿ ಪ್ರದೋಷ ಬಂದಿದೆ. ಇಪ್ಪತ್ತೆಂಟನೇ ತಾರೀಕು ಶನಿ ತ್ರಯೋದಶಿ ಅಂತಲೂ ಹಾಗೆ ಶನಿ ಪ್ರದೋಷ ಅಂತಲೂ ಕರೀತಾರೆ. ಈ ದಿನ ವಿಶೇಷವಾಗಿ ಶಿವ ಮತ್ತು ಶನೇಶ್ವರ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿಗೆ ಮನಸ್ಸಿಟ್ಟು ಆರಾಧನೆ ಮಾಡೋದ್ರಿಂದ ಸಂಸಾರದಲ್ಲಿ ಸಾಲ ಬಾಧೆಯಿಂದ ತುಂಬಾ ತೊಂದರೆಗಳನ್ನು, ನೋವನ್ನು ಅನುಭವಿಸ್ತಾ ಇರ್ತಾರೆ. ಅದು ಕೂಡ ತುಂಬಾ ಬೇಗನೆ ಒಳ್ಳೆ ಫಲ ದಾರಿಗಳು ಸಿಗುತ್ತೆ ನಿಮಗೆ. ಅದು ಅಲ್ಲದೆ ಸಂತಾನ ಪ್ರಾಪ್ತಿಗೋಸ್ಕರ ಪ್ರಯತ್ನ ಪಡ್ತಾ ಇದ್ದರೆ ಅಂದರೆ ಶನಿ ಪ್ರದೋಷದ ದಿನ ಶಿವನನ್ನು ಆರಾಧನೆ ಮಾಡಬೇಕು. ನಿಜಕ್ಕೂ ಕೂಡ ಪೂರ್ವಜನ್ಮದ ಕರ್ಮ ಫಲಗಳು ಏನೋ ಇದ್ರೂ ಕೂಡ ನಿವಾರಣೆಯಾಗಿ ನಿಮಗೆ ಸಂತಾನ ಫಲ ಆಗುತ್ತೆ. ಮುಖ್ಯವಾಗಿ ಸಂತಾನ ಫಲಕ್ಕೋಸ್ಕರನೇ ಸಂತಾನ ಪ್ರಾಪ್ತಿಗಾಗಿ ಶನಿ ಪ್ರದೋಷವನ್ನು ಆಚರಣೆ ಮಾಡಲೇಬೇಕು. ಹಾಗಾಗಿ ಈ ದಿನ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಈ ಪೂಜೆಯ ಸಂಪೂರ್ಣ ಮಾಹಿತಿನ ವಿವರವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಇಲ್ಲ ಸೇವ್ ಮಾಡಿಟ್ಕೊಳ್ಳಿ. ಇನ್ ಫ್ಯೂಚರ್ಲಿ ಈ ವಿಡಿಯೋ ನಿಮಗೆ ಯೂಸ್ ಆಗ್ಬೋದು. ಈ ಪೂಜೆ ಅಂತೂ ಸರಳವಾದ ಆಚರಣೆ, ತುಂಬ ಶ್ರಮಪಟ್ಟು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಯಾವಾಗಲೂ ಅಷ್ಟೇ ಶಿವ ಪೂಜೆಗಿಂತ ಸರಳವಾದ ಪೂಜೆ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ದಿನ ನಾವು ಆರಾಧನೆ ಮಾಡಿದರೂ ಕೂಡ ಶಿವ ಸ್ವೀಕರಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಶೀಘ್ರವಾಗಿ ಪೂಜೆಗೆ ಮತ್ತು ಭಕ್ತಿಗೆ ಒಲಿಯುವಂಥ ದೇವರು, ಶೀಘ್ರವಾಗಿ ಫಲ ಕೊಡುವಂಥವ್ರು ಶಿವ. ಹಾಗಾಗಿ ನಿಮ್ಮದೇನೇ ಕೋರಿಕೆ ಬೇಡಿಕೆ ಏನೇ ಇದ್ರೂ ಕೂಡ ಈ ಶನಿ ಪ್ರದೋಷದ ಪೂಜೆ ಮಾಡಿ, ಮತ್ತು ಶನಿ ದೋಷದ ನಿವಾರಣೆಗೂ ಕೂಡ ಅನುಕೂಲ ಆಗುತ್ತೆ. ಈ ದಿನ ನೀವು ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಅಲ್ಲದೆ ನೀವು ದೇವಸ್ಥಾನಕ್ಕೆ ಹೋಗಿ ಈ ಸಣ್ಣ ಸಣ್ಣ ವಸ್ತುಗಳನ್ನು ಕೊಡೋದ್ರಿಂದ ಶನಿ ದೋಷ ನಿವಾರಣೆ ಆಗುತ್ತೆ. ತುಂಬ ದೇವಸ್ಥಾನಗಳಲ್ಲಿ ಈ ದಿನ ಶನಿ ದೋಷ ನಿವಾರಣೆಗೆ ಹೋಮ ಹವನಗಳೆಲ್ಲ ಮಾಡ್ತಾ ಇರ್ತಾರೆ, ಸಾಮೂಹಿಕವಾಗಿ ಮಾಡ್ತಾ ಇರ್ತಾರೆ ಮತ್ತು ಪ್ರತ್ಯೇಕವಾಗಿ ಕೂಡ ಮಾಡ್ತಾ ಇರ್ತಾರೆ. ನಿಮಗೆ ಅಕ್ಕಪಕ್ಕ ಇರೋ ದೇವಸ್ಥಾನದಲ್ಲಿ ವಿಚಾರಿಸ್ಕೊಂಡು ಬುಕ್ ಮಾಡಿಕೊಂಡು ಹೋಮಗಳಲ್ಲಿ ನೀವು ಭಾಗಿಯಾಗ್ಬೋದು. ಹಾಗೆ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ಬೋದು. ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ ಅಂದರೆ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದ ಮೊದಲನೇ ಜಾವ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಅಂದರೆ ಇಪ್ಪತ್ತೇಳನೇ ತಾರೀಕು ಮಧ್ಯರಾತ್ರಿ ಕಳೆದ ನಂತರ ಇಪ್ಪತ್ತೆಂಟನೇ ತಾರೀಕೆ ಲೆಕ್ಕ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದ ಮೊದಲನೇ ಜಾವ ಬೆಳಗ್ಗೆ ಎರಡು ಮೂವತ್ತು ನಿಮಿಷಕ್ಕೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಅದೇ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಮುಂಜಾನೆ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತೆ.
ಬ್ರಾಹ್ಮಿ ಮುಹೂರ್ತದಲ್ಲೇ ಪ್ರಾರಂಭ ಆಗುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲೇ ಮುಕ್ತಾಯ ಆಗುತ್ತೆ. ನಮಗೆ ಪೂರ್ತಿ ದಿನ ಇಪ್ಪತ್ತೆಂಟನೇ ತಾರೀಕು ಶನಿವಾರನೇ ನಮಗೆ ತ್ರಯೋದಶಿ ತಿಥಿ ಇರುತ್ತೆ. ಹಾಗಾಗಿ ತುಂಬಾ ವಿಶೇಷವಾದ ದಿನ, ಅದನ್ನು ತಪ್ಪದೇ ಶಿವಪೂಜೆನ ಮಾಡಿಕೊಳ್ಳೇಬೇಕು. ನಿಮಗೆ ದೇವಸ್ಥಾನಗಳೇನಾದ್ರೂ ಹತ್ರನೇ ಇದ್ದರೆ ಶನೇಶ್ವರ ಸ್ವಾಮಿ ದೇವಸ್ಥಾನ ಆಗಲಿ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಲಿ ಶಿವನ ದೇವಸ್ಥಾನ ಆಗಲಿ ಹೋಗಿ ಬರಬೇಕು. ಅಲ್ಲಿ ಭಗವಂತನ ದರ್ಶನ ಮಾಡಬೇಕು. ಅಲ್ಲಿ ನಿಮಗೆ ಏನೂ ಮಾಡೋದಕ್ಕೆ ಆಗಿಲ್ಲ ಅಂದರೂ ಓಂ ನಮಃ ಶಿವಾಯ ಅಂತ ಜಪ ಮಾಡಿಕೊಂಡು ಇದ್ರೂ ಸಾಕು. ನೀವು ಮಾಡೋ ಕೆಲಸ ಎಲ್ಲ ಮಾಡ್ತಾಯಿರಿ, ಆದರೆ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಅಂತ ಹೇಳ್ಕೋಬೇಕು. ನಿಜಕ್ಕೂ ಹೇಳ್ತಾ ಇದ್ದೀನಿ, ಇದರಲ್ಲಿ ಸಿಗುವಂಥ ಪುಣ್ಯ ಅಂತೂ ಅಷ್ಟಿಷ್ಟಿಲ್ಲ. ಮೊದಲಿಗೆ ಈ ಪೂಜೆನ ಯಾರು ಮಾಡಬೇಕು, ಈ ಪೂಜೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳು ಫಲಗಳು ಸಿಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಪೂಜೆಯಿಂದ ಒಳ್ಳೆ ಸಂತಾನ ಆಗುತ್ತೆ. ಮಕ್ಕಳ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಬರ್ತಾ ಇದ್ದರೆ ಅದು ಕೂಡ ದೂರ ಆಗುತ್ತೆ. ಆ ದಿನ ಶಿವನಿಗೆ ಪೂಜೆ ಮಾಡೋದ್ರಿಂದ ಕುಟುಂಬ ಪ್ರತಿಯೊಬ್ಬ ಸದಸ್ಯರು ಕೂಡ ತುಂಬಾ ಆರೋಗ್ಯವಾಗಿ ಚೆನ್ನಾಗಿರ್ತಾರೆ. ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ಇದಕ್ಕಿಂತ ಇನ್ನೇನು ಬೇಕಲ್ವಾ? ಜೀವನದಲ್ಲಿ ಮೇಲಿಂದ ಮೇಲೆ ತೊಂದರೆಗಳು ಅಡೆತಡೆಗಳು ಬರ್ತಾ ಇದ್ದರೆ ಅದು ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಏನಾದರೂ ಅಪಮೃತ್ಯು ಯೋಗ ಇದ್ದರೆ ಯಾರಿಗೇ ಆಗಿರಲಿ, ಕೆಲವರಿಗೆ ಗೊತ್ತೇ ಇರೋದಿಲ್ಲ. ಶನಿ ದೋಷ, ಪಿತೃದೋಷ ಇಂಥದ್ದೆಲ್ಲ ತೊಂದರೆ ಇದ್ದರೂ ಕೂಡ ನಮಗೆ ಗೊತ್ತಿಲ್ಲದೇ ನಿವಾರಣೆ ಆಗಿಬಿಡುತ್ತೆ. ಹಾಗಾಗಿ ತಪ್ಪದೆ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಲೇಬೇಕು. ಆ ದಿನ ಸೂರ್ಯಾಸ್ತದ ಅಂದರೆ ಸೂರ್ಯ ಮುಳುಗುವಂಥ ಒಂದು ಗಂಟೆಯ ಮುಂಚೆ ಪ್ರದೋಷ ಕಾಲ ಪ್ರಾರಂಭ ಆಗುತ್ತೆ. ಸೂರ್ಯ ಮುಳುಗಿದ ನಂತರ ಒಂದು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬೇಕಾಗುತ್ತೆ. ಅಂದರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಪೂಜೆನ ಮಾಡಿ ಮುಗಿಸ್ಕೋಬೇಕು. ನೀವು ಬೆಳಗ್ಗೆಯಿಂದ ಎಲ್ಲ ರೀತಿಯೂ ತಯಾರಿ ಮಾಡಿಟ್ಕೋಬೇಕು. ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಪೂಜೆನ ಪ್ರಾರಂಭ ಮಾಡಿಕೊಂಡು ಏಳು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬೇಕು. ಪ್ರದೋಷ ಪೂಜೆ ಅಂದರೆ ಸಂಜೆನೇ ಪೂಜೆ ಮಾಡಬೇಕಾದ್ರಿಂದ ಐದು ಮೂವತ್ತರಿಂದ ಸಂಜೆ ಏಳು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬೇಕು. ಬೇಗನೆ ನೀವು ಶುರು ಮಾಡಿಕೊಂಡ್ರೂ ಪರವಾಗಿಲ್ಲ, ಪೂಜೆ ಶುರು ಮಾಡಿಕೊಂಡು ಏಳು ಗಂಟೆ ಒಳಗಾಗಿ ಮುಗಿಸ್ಕೊತೀರಾ ಅಂದರೆ ತುಂಬಾ ಒಳ್ಳೆಯದು. ಸೂರ್ಯ ಮುಳುಗುವಂಥ ಒಂದು ಗಂಟೆ ಮೊದಲು, ಸೂರ್ಯ ಮುಳುಗಿದ ಒಂದು ಗಂಟೆ ಒಳಗಾಗಿ ಪೂಜೆನ ಮುಗಿಸ್ಕೋಬೇಕು. ಈ ಒಂದು ಸಮಯನ ಪ್ರದೋಷ ಕಾಲ ಅಂತಲೂ ಕರೀತಾರೆ. ಅದರಲ್ಲೂ ಆರು ಮೂವತ್ತರಿಂದ ಏಳು ಹದಿನೈದರ ಒಳಗೆ ಮಿಥುನ ಲಗ್ನ ಇರುತ್ತೆ. ತುಂಬ ಒಳ್ಳೆಯ ಸಮಯ. ಸಾಧ್ಯವಾದರೆ ಈ ದಿನ ಶನಿವಾರ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರ ಒಳಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಎಳ್ಳೆಣ್ಣೆ, ವೀಳ್ಯದೆಲೆ ಅಥವಾ ತುಳಸಿ, ಮಲ್ಲಿಗೆ ಹೂ ಇಂಥದ್ದನ್ನು ದೇವರಿಗೆ ಕೊಟ್ಟು ಅರ್ಚನೆ ಮಾಡಿಸ್ಕೊಳ್ಳಿ. ಸಾಧ್ಯವಾದರೆ ನಿಮಗೇನಾದರೂ ಅಕ್ಕಪಕ್ಕದಲ್ಲಿ ಹಸುಗಳು ಇದ್ದರೆ ಬಾಳೆಹಣ್ಣು, ಬೆಲ್ಲ ಅಥವಾ ಚಪಾತಿ ಏನಾದರೂ ಅದಕ್ಕೆ ತಿಂಡಿಯನ್ನು ತಿನ್ನಿಸಿ ಹಸುಗೆ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಈ ಗೋಪೂಜೆ ಮಾಡೋದು ವಿಶೇಷ ಫಲವನ್ನು ಕೊಡುತ್ತೆ. ಈಗಾಗಲೇ ನಾ ಹೇಳಿದೆ ಅಲ್ಲ, ಸಂತಾನ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಿರೋರು ಆ ದಿನ ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರ ಒಳಗೆ ಆಂಜನೇಯ ಸ್ವಾಮಿ ದರ್ಶನ ಮಾಡಬೇಕು ಅಥವಾ ಗೋಪೂಜೆ ಮಾಡಬೇಕು.
ಹಸುವಿಗೆ ತಿನ್ನಿಸೋದು, ಹಾಗೆ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು, ಇದರಿಂದ ತುಂಬ ಒಳ್ಳೆ ಫಲನೇ ಸಿಗುತ್ತೆ. ಈ ಒಂದು ಸಣ್ಣ ಪರಿಹಾರನ ನೀವು ಮಾಡೋದ್ರಿಂದ, ಆ ದಿನ ಆಂಜನೇಯ ಸ್ವಾಮಿನ ಈ ಸಮಯದಲ್ಲಿ ದರ್ಶನ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಏನೇ ಅಡೆತಡೆಗಳು ಇದ್ರೂ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ನೀವು ಇಷ್ಟಪಟ್ಟಂಥ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಅದು ಕೂಡ ನಿಮಗೆ ಕೈಗೂಡ್ಬೋದು. ಹಾಗಾಗಿ ಈ ದಿನ ಸಾಧ್ಯವಾದರೆ ಈ ಸಮಯದಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ದರ್ಶನ ಮಾಡಿ. ಜೊತೆಗೆ ಹಸುವಿಗೆ ಏನಾದರೂ ತಿನ್ನಿಸಿ, ಗೋಪೂಜೆನ ಮಾಡಬೇಕು, ಹಸುವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಹಸುಗಳು ಸಿಕ್ಕಿಲ್ಲ ಅಂದರೆ ಏನೂ ಮಾಡೋದಕ್ಕೂ ಆಗಲ್ಲ. ಆಂಜನೇಯ ಸ್ವಾಮಿಯ ದರ್ಶನ ಆದರೂ ಮಾಡಬೇಕು. ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕ ಆಂಜನೇಯ ಸ್ವಾಮಿಯ ದೇವಸ್ಥಾನ ಎಲ್ಲೂ ಇಲ್ಲ ಅಂದರೆ, ಹೇಗಿದ್ರೂ ಧನುರ್ಮಾಸ ಬೇರೆ ಇದೆ, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೇಲಿ ಕೂಡ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಹನುಮಾನ್ ಚಾಲೀಸ್ನ ಪಠನೆ ಮಾಡಬೇಕು. ಈ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡಬೇಕು, ಹಾಗೆ ದರ್ಶನ ಕೂಡ ಮಾಡಬೇಕು, ತುಂಬಾ ಒಳ್ಳೆಯದು. ಅಲ್ಲದೆ ಇದೇ ಸಮಯದಲ್ಲಿ ನಂದಿ ಗಾಯತ್ರಿ ಮಂತ್ರನ ಹೇಳ್ಕೋಬೇಕು. ಹದಿನೆಂಟು, ನಲವತ್ತೆಂಟು, ನೂರ ಎಂಟು ಸಲ ಹೇಳ್ಕೊಳ್ಳೋದ್ರಿಂದ ಒಳ್ಳೆ ಫಲಗಳು ಸಿಗುತ್ತೆ. ಪೂರ್ವ ಜನ್ಮದಲ್ಲಿ ಮಾಡಿದಂಥ ಎಂಥದ್ದೇ ಕರ್ಮಗಳೇ ಆಗಿರ್ಬೋದು, ಅದು ನಿವಾರಣೆ ಆಗುತ್ತೆ. ಈ ದಿನ ಪೂರ್ತಿ ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರನ ಪಠನೆ ಮಾಡಿ. ಮನಸ್ಸಿನಲ್ಲೇ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮನೆಯಲ್ಲೇ ಆಗಲಿ ಅಥವಾ ದೇವಸ್ಥಾನದ ದರ್ಶನ ಆಗಲಿ ಹೋದರೆ, ಅಥವಾ ಮನೆಯಲ್ಲೇ ಶಿವನ ಪೂಜೆ ಮಾಡೋದಾದರೆ ಬಿಲ್ಪತ್ರೆನ ಉಪಯೋಗಿಸ್ಬೇಕು. ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಕೊಡೋದು, ಎಳ್ಳು ಬತ್ತಿ ಹಚ್ಚೋದು ತುಂಬಾ ಒಳ್ಳೆಯದು, ಫಲ ಸಿಗುತ್ತೆ. ಈಗಾಗಲೇ ಶುರು ಮಾಡಿರೋರು ಹಾಗೆ ಮುಂದುವರ್ಸ್ಕೊಂಡು ಹೋಗಿ, ಇನ್ನೂ ಶುರು ಮಾಡದೇ ಇರೋರು ಈ ರೀತಿ ಮಾಡಿ. ಈ ಒಂದು ದಿನವಾದರೂ ಮಾಡಿ ಎಳ್ಳು ಬತ್ತಿಯಿಂದ ದೀಪಾರಾಧನೆ ಮಾಡೋದು. ಆ ದಿನ ಶಿವನ ದೇವಸ್ಥಾನದಲ್ಲಾದರೂ ಕೂಡ ಈ ದೀಪವನ್ನು ಹಚ್ಬೋದು ಎಳ್ಳು ಬತ್ತಿಯಿಂದ, ಅಥವಾ ಅರಳಿ ಮರದಲ್ಲೂ ಕೂಡ ಹಚ್ಬೋದು. ನೀವು ಅಲ್ಲೇ ಕುತ್ಕೊಂಡು, ತುಂಬ ಜನ ಧನುರ್ಮಾಸ ಪೂಜೆ ಮಾಡ್ತಾ ಇರೋದ್ರಿಂದ ಅರಳಿ ಮರದ ಪೂಜೆಗೂ ಕೂಡ ಹೋಗ್ತೀರಾ. ನೀವು ಅಲ್ಲೇ ಕುತ್ಕೊಂಡು ಈ ಹನುಮಾನ್ ಚಾಲೀಸ್ನ ಓದ್ಕೋಬೋದು, ನಂದಿ ಗಾಯತ್ರಿ ಮಂತ್ರನೂ ಪಠನೆ ಮಾಡ್ಬೋದು. ಮತ್ತು ಓಂ ನಮಃ ಶಿವಾಯ ಅಂತ ಹೇಳ್ಕೋಬೇಕು. ನೂರೆಂಟು ಸಲ ಪಂಚಾಕ್ಷರಿ ಮಂತ್ರನ ಪಠನೆ ಮಾಡ್ಬೋದು. ಓಂ ಶನೇಶ್ವರ ಸ್ವಾಮಿಯೇ ನಮಃ ಅಂತ ಹನ್ನೊಂದು ಸಲ ಕೂಡ ಪಠನೆ ಮಾಡ್ಬೋದು. ಹನ್ನೆರಡು ಸಲ ಅರಳಿ ಮರ ಪ್ರದಕ್ಷಿಣೆನೂ ಕೂಡ ಹಾಕ್ಬೋದು. ಒಟ್ಟಿನಲ್ಲಿ ಪ್ರದೋಷದ ದಿನದಲ್ಲಿ ಆಂಜನೇಯ ಸ್ವಾಮಿ, ಶನೇಶ್ವರ ಸ್ವಾಮಿ ಮತ್ತು ಶಿವನನ್ನು ಹೆಚ್ಚಾಗಿ ಆರಾಧನೆ ಮಾಡಬೇಕು, ಪ್ರಾರ್ಥನೆ ಮಾಡ್ಕೋಬೇಕು. ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ನಾನು ಆಗಲೇ ಹೇಳಿದೆ, ಸಂತಾನಗೋಸ್ಕರ ಪ್ರಯತ್ನ ಪಡ್ತಾ ಇರೋರು ತಪ್ಪದೇ ಈ ದಿನ ನಾನು ಹೇಳಿದ ರೀತಿಲಿ ಪೂಜೆನ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಹೊಸ ಮಾಹಿತಿ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.